ಎಲ್ರಿಗೂ ನಮಸ್ಕಾರ. ಕೋಳಿಗುಡ್ಡದಿಂದ ನಾವು ಗವಿಸಿದ್ದೇಶ್ವರ ಮಠ ಕೊಪ್ಪಳಕ್ಕೆ ಜಾತ್ರೆಗೆ ಹೊಂಟಿದ್ದೀವಿ. ಹಂಗೆ ಹೋಗೋ ಮುಂದೆ ಓಂಕಾರನ ಒಂದು ಹಾಕೊಂಡು ಹೊಂಟಿವಿ.
Your ordinary task with complete dedication.
ನಮಸ್ಕಾರ, ನಾವಿವತ್ತು ಬಂದಿದ್ದೀವಿ ಕೊಪ್ಪಳದ ಗವಿಸಿದ್ದೇಶ್ವರ.
Dream big, be passionate, strive for excellence, have a discipline and spiritualism. The world is waiting for an extraordinary, extraordinary opportunities avail- available, and I'm sure that.
ಗವಿ ರಥದ ದರ್ಶನ ತಗೊಂಡ ಒಂದು ವಾಕ್ ಮಾಡ್ಕೊಂಡು ಸ್ಟೆಪ್ ಐತಿ ಬಂದೀವಿ. ಹಂಗೆ ಎಲ್ಲ ಕಡೆ ನೋಡ್ತಾರೆ, ಎಲ್ಲಿ ನೋಡಿದ್ರು ಲೈಟಿಂಗ್ ಲೈಟಿಂಗ್ ಮಸ್ತ್ ಮಸ್ತ್ ಮಾಡಿದರು. ಈ ಕಡೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕಣ್ಣು ಹೆಸರು ಗುಡ್ಡದ ಮೇಲೆ ನಿಂತು ನೋಡಿದ್ರು ಎಲ್ಲ ಲೈಟಿಂಗ್ ಜಗಮಗ ಮಾಡ್ತಿತ್ತು. ಬಯಲು ಗ್ರೌಂಡ್ದಾಗ ರಥ ನಿಲ್ಲಿಸಿದ್ರು. ಎಲ್ಲದಕ್ಕೂ ಪ್ರತಿಯೊಂದು ಲೈಟಿಂಗ್, ಗಿಡಗಳಿಗಾಗಲಿ ನೀರನ್ನೇ ಆಗಲಿ. ಭಕ್ತ ಸಮೂಹ ನೋಡ್ರಲ್ಲಿ ಹೆಂಗೆ ಕಾಣ್ತೈತಿ, ಸುಮ್ಮ ಹಾಕಿರು. ಹಂಗೆ ಶೇ ಫೋಟೋ ತಕ್ಕೊಳ್ಳೋದು ರಥದ ಮುಂದೆ ನಿಂತು. ಈ ಕಡೆ ಪ್ರವಚನ ಸ್ಟಾರ್ಟ್ ಇತ್ತು ಅಜ್ಜಾರದು. ಚಲನಚಿತ್ರ ನಟರು ಎಲ್ಲರೂ ಬಂದು ಜಾತ್ರೆಗೆ ಭಾಳ ಸಂಭ್ರಮ ಮಾಡಿದರು. ಹಂಗೆ ಓಂಕಾರ ನಾನು ಒಂದು ವಾಕ್ ಬರತ್ತನ ಸ್ಟೆಪ್ ಐತಿ, ನಾನು ಒಂದು ವಿಡಿಯೋ ಮಾಡಂದ, ಅವನೊಂದು ಹಾಕಿನೇ ಬಿಟ್ನಿ.
ಲೈಟ್
ಅದನ್ನ ನೋಡ್ಬೇಕಂಬುದು ಭಾಳ ವರ್ಷ ಆಸೆ ಇತ್ತು ರೀ. ಒಂದ್ ದಿವ್ಸ ಹೋಗಿ ಬಂದ್ಬಿಟ್ಟಿ.
ನನ್ನ ಮೇಲೆ ವಿಶೇಷ ಪ್ರೀತಿ ಮಾಡ.
ಏ, ಮಹಾದೇವ್ರ ಅಂದ್ರ ಮಹಾದೇವ್ರು.
ನನ್ನ ಮೇಲೆ ಅಂದ್ರೆ ಅಷ್ಟು ಪ್ರೀತಿ.
ಇವತ್ತಿಗೆ ಅಲ್ರಿ, ಇವತ್ತಿಗೆ ಅವ್ರ ಹೆಸರು ನಮ್ ಗಂಗಾವತಿಯಾಗ ಪುರಾಣ ಮಠದ
ಜಬರ್ದಸ್ತ್ ಮಾಡಿದ್ರು. ಎಲ್ಲ ಗಿಡಗಳು ಲೈಟಿಂಗ್ ಹಾಕಿದ್ರು. ಲೈಟಿಂಗಿಂದ ಗಿಡಗಳ ಕಲರ್ ಚೇಂಜ್ ಆಗಿತ್ತು, ಬ್ಲೂ, ರೆಡ್, ಗ್ರೀನ್, ಎಲ್ಲೋ. ದೇವಸ್ಥಾನದ ಕಟ್ಟಡಕ್ಕೂ ಮಾಡಿಬಿಟ್ರು ಲೈಟ್, ರಿಫ್ಲೆಕ್ಷನ್ ಲೈಟ್ ಹಾಕಿದ್ರು, ಡಿಸ್ಕೋ ಲೈಟ್ ಇತ್ತು, ಎಲ್ಲ ಥರ ಶೋ ಮಾಡಿದ್ರು. ಜಾತ್ರೆ ಅತ್ಯದ್ಭುತವಾಗಿತ್ತು. ಆರಕ್ಷಕ ದಳದವರು ತುಂಬ ಸೇವೆ ಸಲ್ಲಿಸಿದ್ರು, ಅವ್ರಿಗೂ ತುಂಬ ಧನ್ಯವಾದ ಹೇಳಬೇಕು. ಲಕ್ಷಾಂತರ ಭಕ್ತರು ಸೇರುವಂಥ ಒಂದು ದೊಡ್ಡ ಜಾತ್ರೆ ಇದು. ಇಲ್ಲಂತೂ ನೋಡಿದ್ರೆ ಒಂದು ಲೈಟಿಂಗ್ ಭಾರಿ ಗಿಚ್ಚಾಗ್ಬಿಟ್ಟೈತ್ರಿ. ಗಿಡಗಳದಾಗ ಮಸ್ತ್ ಮಸ್ತ್ ಮಾಡಿದರು ನೋಡ್ರಿ. ಒಂದು ಪಾರ್ಕ್, ಲೈಟಿಂಗ್ ಟ್ರೀ ಪಾರ್ಕ ಮಾಡಿದಂಗೆ ಮಾಡಿದಾರೆ ಜಾತ್ರೆಗೆ. ಈ ಹೊಂಡದಾಗ ಒಂದು ದೇವಸ್ಥಾನಕ್ಕೆ ಲೈಟಿಂಗ್ ಹಾಕಿ ಹೂವಿಂದ ಅಲಂಕಾರ ಮಾಡಿದ್ದಾರೆ. ಒಂದು ಅದ್ಭುತ ಜಾತ್ರೆ ಕಳೆ ಐತ್ರಿ. ನಾವು ಬಂದಿಲ್ಲ ಇದ್ದು, ಒಟ್ಟು ಕೇಳಿದ್ದು ಕೇಳಿದ್ದು ಹೋಗ್ಬೇಕ ಹೋಗ್ಬೇಕಂತ ಈ ಸಲ ಆಯಿತು ನಮ್ಗೆ. ಎಲ್ಲರೂ ಅಜ್ಜರ ಆಶೀರ್ವಾದ ಇರಲಿ. ಇಲ್ಲಿ ಮುಂದಿನ ಒಳಗೆ ಹೋದೆವು. ಅಲ್ಲಿ ರಥದ ಒಂದು ಮಿನಿ ಇತ್ತು, ಡೆಮೋ, ಸ್ಮಾಲ್ ಡೆಮೋ.
ಪ್ರೇಮ ಬರ್ತಿದ್ದಪ್ಪ ನಮ್ಮ ಊರಿದ್ದು ಪ್ರೇಮ ಬರ್ತಿದ್ದು ಇನ್ನು ಹೇಳ್ತಾರೆ ಅದೇ ಮನೆ ಆಶ್ರಯ ಇಲ್ಲ, ಆಶ್ರಯ ಇಲ್ಲ ಹೇಳ್ತಾರೆ. ಅದೇ ಮನೆ ಆಶ್ರಯ ಇಲ್ಲ, ಬೇಗ ಆರಾಮ ತೋರಿಸ್ತಿತ್ತು.
ಎಲ್ಲ ವಿದ್ಯಾರ್ಥಿಗಳು ಸೇವಾ ಮಾಡತ್ತಿದ್ರು. ಈ ಜಾತ್ರೆ ತುಂಬ ಆಡಳಿತ ಮಂಡಳಿಯವರು ಭಾರಿ ವ್ಯವಸ್ಥೆ ಮಾಡಿದ್ರು. ಎಲ್ಲ ಆಡಳಿತ ಮಂಡಳಿಯವರು ಭಾರಿ ಒಳ್ಳೆಯ ವ್ಯವಸ್ಥೆ ಮಾಡಿದ್ರು. ಭಕ್ತಾದಿಗಳಿಗೆ ಮಲಗಕ್ಕೆ ಫಾಸ್ಟ್ ಕೊಟ್ಟಿದ್ರು.
ಏನಾತ್ರಿ ಅನ್ನತ್ತ, ಏನೋ ತಪ್ಪು ನಂದೈತೆ ಅನ್ನತ್ತ. ಏನಾಗೈತ್ರಿ ಅಂತ ಅನ್ನತ್ತ.
ಹಾಗೆ ಇಲ್ಲಿ ಡಿಸ್ಪ್ಲೇನ್ ಅಳವಡಿಕೆ
ಏನಿಲ್ಲ, ಎಲ್ಲ ಕಡೆ ರಕ್ತ ಹುಡ್ಕಾಡಿ ಸಿಗಲಿಲ್ಲ, ಕತ್ತಿ ರಕ್ತ ಸಿಕ್ತು, ಕತ್ತಿ ರಕ್ತ ಹಾಕಿವಿ, ಅದಕ್ಕೆ ಹೋಯ್ತಪ್ಪ. ನಮ್ಮ ಮನೆ ರಕ್ತ ಹೆಂಗೈತೆ ಅಂದ್ರೆ ಗವಿ ಸಿದ್ಧ ಸಿದ್ದೇಶ್ವರ ರಕ್ತದ ಎಲ್ಲನೂ ಏನಪ್ಪ ಅಂದ್ರೆ ಗುರುಗಳ ಬಗ್ಗೆ
ಜಾತ್ರೆ.
ವಾಟರ್ ಟ್ಯಾಂಕಿನ ಮೇಲೆ ಒಂದು ಈ ವರ್ಷ ಒಂದೇನೋ ಲೇಜರ್ ಶೋ ಮಾಡ್ತೀವಿ ಅಂತ ಯುವಕರು ಒಂದು ಲೇಜರ್ ಶೋ ತೋರಿಸ್ತಾರೆ. ಒಂದು ಹತ್ತು ನಿಮಿಷ ನೀವು ಅಲ್ಲೇ ಎದ್ದು ನಿಂತಲ್ಲೇ ಎದ್ದು ನಿಂತರೂ ಕಾಣ್ತೈತೆ ಅದು. ಆ ಲೇಜರ್ ಶೋ ನೋಡ್ರಿ. ಆಮೇಲೆ ಮತ್ತೆ
ಅಂದ್ರು, ನಿಮ್ಮದೇ ನಾವು ಹೆಸರು ಹಾಕಿಲ್ಲ, ನಿಮ್ಮದೇ ನಾವು ಕರೆದಿಲ್ಲ, ನಾವು ಹೇಳಿದ ಓಲೆ ಮಾಡೋದು ಗುರುಗಳಿಗೆ ಹೇಳೀವಿ, ಅವ್ರಿಗೆ ಸ್ವಲ್ಪ ಆರಾಮ ಏನೋ ತಪ್ಪೈತಿ, ಅದಕ್ಕೆ ನಿಮ್ಗೆ ಹೇಳೈತಿ ಅಂದರು. ನಾ ಈ ಊರಿಗೆ ಕೇಳಾದ ಊರಿಗೆ ಪಾಡಾತತ್ ನಾ ಅಂದೆ. ನಮ್ಗೆ ಬಂದಂಗೆ ಆತ.
ಕರ್ದಂಟ ಒಂದೈತಿ. ನೀವು ದಿವಸ ಉಣ್ಕೊಂತವ್ರು ದಿವಸ ಒಂದೊಂದು ಕೊಡ್ತಾರ ಅವ್ರು ಅಷ್ಟೇ. ಅಲ್ಲಿ ಎಷ್ಟು ಬಂದೈತಿ ಅಂದ್ರೆ ಉಣ್ಣವ್ರ ಕಡಿಮೆ ಆಗ್ಯಾರ, ಕೊಟ್ಟಿದ್ದ ಜಾಸ್ತಿ ಐತಿ ಗವಿಸಿದ್ದಪ್ಪಜ್ಜನ ದಾಸೋಹದೊಳಗೆ. ಭಕ್ತರ ಮನಸ್ಸು ಎಷ್ಟು ದೊಡ್ಡದೈತೆ ಅಂದ್ರೆ, ಈ ಮಠದೊಳಗೆ ಗಾರ್ಡನ್ ಮಾಡಿ ನೋಡಿರಿ ಅಲ್ಲಿ ನೀವು ಎಷ್ಟು ಮಂದಿ ನೋಡಿರಿ? ನೋಡ್ಲಾರ್ದವ್ರು ಹೋಗಿ ನೋಡ್ರಿ. ಅಲ್ಲಿ ಆ ಮಠದ ಮುಂದೆ ನೀವು ಎಂಟ್ರಿ ಆದ ತಕ್ಷಣ ಒಂದು ಕಲ್ಲು ಇಟ್ಟಿ ನೋಡ್ರಿ, ಒಂದು ಮೂರು ಕಲ್ಲು ಅದಾವ.
ಹಂಗೆ ಕೊಪ್ಪಳ ತುಂಬ ತುಂಬ ಅದು ನೆಕ್ಸ್ಟ್ ಡೇ ನಮ್ಮ ಕೋರ್ಟ್ ಹಂಪಿ ಹೊಸಪೇಟೆ.
It's your birthday, you can find me in the club, bottle full of bub.
ಆ ಥರ plan
Mama, I got what you need if you need to feel a buzz. I'm in the having sex, I ain't into making love, so come give me.